ನಾನು ನಿಮ್ಮ ಕೃಪಾ. ಇವತ್ತಿನ ವಿಶೇಷ ಏನು ಅಂತಂದರೆ, ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತೀನಿ. ಹಾಗೇನೇ ಏನು ಅಂತಂದರೆ, ಮೈಸೂರಿನಲ್ಲಿ ನವರಾತ್ರಿಯ ವಿಶೇಷಣೆ ತುಂಬ ವಿಭಿನ್ನವಾಗಿರುತ್ತೆ. ಅದರ ಜೊತೆಗೆ ನಮ್ಮ ಮೈಸೂರು ಅರಮನೆ, ಕೆ ಆರ್ ಎಸ್ಸು, ಕೊನೆಯಲ್ಲಿ ನಮ್ಮ ಜಂಬೂ ಸವಾರಿ, ಈ ಥರ ನಮ್ಮ ನವರಾತ್ರಿಯ ಸಂದರ್ಭದಲ್ಲಿ ವಿಶಿಷ್ಟವಾದಂತಹ ಪೂಜೆಗಳು ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ನಡೀತದೆ. ಇಂತಹ ಒಂದು ಮೈಸೂರಿನಲ್ಲಿ ನಾವು ವಾಸ ಮಾಡಲಿಕ್ಕೇನೆ ಅಂದರೆ ಏಳೇಳು ಜನ್ಮಗಳ ಪುಣ್ಯನೇ ಮಾಡಿರಬೇಕು ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇ ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಹಾಗೇನೆ ಇವತ್ತು ನವರಾತ್ರಿ ಸಂದರ್ಭದಲ್ಲಿ ನಾವು ಆ ಜಗನ್ಮಾತೆಯನ್ನ ಒಂದು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಇವತ್ತು ಶೈಲಪುತ್ರಿಯ ರೂಪದಲ್ಲಿ ಆ ತಾಯಿ ಬರುವಂಥದ್ದು ಅಂತ. ಹಾಗೆ ನವರಾತ್ರಿಯ ಸಮಯದಲ್ಲಿ ಈ ದುರ್ಗಾದೇವಿಯನ್ನು ವಿಶೇಷವಾಗಿ ಪೂಜಿಸೋದು ಆ ಕಾಲಾನುಕಾಲದಿಂದ ನಮಗೆ ಪುರಾತನವಾದಂತಹ ಒಂದು ಸಂಪ್ರದಾಯವಾಗಿದೆ. ಯಾಕಂದ್ರೆ ಅಶ್ವಯುಜ ಮಾಸದ ಬಹುಳ ಪಾಡ್ಯ ಪಾಡ್ಯದಿಂದ ನಾವು ನವ ನವಮಿ ಅಂದರೆ ಒಂಬತ್ತು ದಿನಗಳ ಕಾಲ ಶರನವರಾತ್ರಿ ಅಂತ ಹೇಳ್ತೀವಿ. ಇಲ್ಲಿ ನಾವು ದುರ್ಗಾ ಪೂಜೆಗೆ ಒಂದು ವಿಶಿಷ್ಟತೆಯನ್ನು ಜೊತೆಗೆ ವೈಶಿಷ್ಟ್ಯತೆಯನ್ನು ಕೊಡಲಾಗುತ್ತೆ. ಯಾಕೆ ಆ ಜಗನ್ಮಾತ್ರೆಯು ಜಗನ್ಮಾತೆಯು ಶತ್ರು ಸಂಹಾರಿಣಿಯು, ದುಷ್ಟ ಶಕ್ತಿಗಳನ್ನು ಸಂಹಾರ ಮಾಡುವವಳು, ಜೊತೆಗೆ ಪರಮ ಪೂಜ್ಯಳಾದಂತಹ ಕರುಣಾಮೂರ್ತಿಯು, ಮಹಾಲಕ್ಷ್ಮಿಯು, ಮಹಾಸರಸ್ವತಿಯು, ಮಹಾಕಾಳಿ ರೂಪ ಆದಂತಹ ಆ ತಾಯಿಯನ್ನ ನಾವು ದುರ್ಗಾಮಾತೆಯು, ದುರ್ಗಾನಾಶಿನಿಯು ಅಂತ ಅಂದ್ರೆ ದಾರಿದ್ರ್ಯ ನಾಶಿನಿಯು ಆ ದುರ್ಗಾ ಮಾತೆಯು ಮಾಡ್ತಾಳೆ. ಸೊ ಹಾಗಾಗಿ ಲೋಕದಲ್ಲ ಎಲ್ಲ ಕಡೆ ಅಂದ್ರೆ ನಮ್ಮ ಹಲವಾರು ಪ್ರಾಂತ್ಯಗಳಲ್ಲಿ ವಿಭಿನ್ನ ರೀತಿಯಲ್ಲಿ ಆ ಜಗನ್ಮಾತೆಯನ್ನ ಎಲ್ಲ ಭಕ್ತರಿಂದ ಒಂದು ಪ್ರಾರ್ಥಿಸ್ತಳ ಪ್ರಾರ್ಥನೆ ಮಾಡ್ತೀವಿ, ಹಾಗೆ ನಾವು ಪೂಜಿಸ್ತೀವಿ. ಹಾಗೇನೇ ಆ ದುರ್ಗೆಯನ್ನ ನಾವು ಒಂಬತ್ತು ರೂಪಗಳಲ್ಲಿ ನಾವು ನವದುರ್ಗೆಯರನ್ನ ಒಂಬತ್ತು ದಿನಗಳ ಕಾಲ ಶಾಸ್ತ್ರೋಸ್ತಕವಾಗಿ ಪೂಜಿಸಿ, ಕೆಲವರು ದೇವಿ ಮಹಾತ್ಮೆ, ದುರ್ಗಾ ಸಪ್ತಶತಿ ಪಾರಾಯಣ, ಚಂಡೀ ಪಾರಾಯಣ, ಯಥಾಶಕ್ತಿ ಪಾರಾಯಣಗಳನ್ನ ಮಾಡಿ ಆ ದೇವಿಗೆ ಒಂದು ಕೃಪೆಗೆ ಪಾತ್ರರಾಗ್ತಾರೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇನೆ ಎಷ್ಟೋ ಜನಕ್ಕೆ ಒಂದು ಏನು ಸಮಸ್ಯೆ ಇರುತ್ತೆ ಅಂದ್ರೆ, ನಾವು ಯಾವ ಪೂಜೆಯನ್ನ ಮಾಡ್ಕೋಬೇಕಾಗುತ್ತೆ, ಹೇಗೆ ಪೂಜೆಯನ್ನ ಮಾಡಬೇಕು, ಇದು ಯಾವುದು ನಮಗೆ ಗೊತ್ತಿಲ್ಲ. ನಮ್ಮ ಮನೇಲಿ ಫೋಟೋ ಇಲ್ಲ, ಫೋಟೋ ಇದ್ದಿದ್ದು ಒಡೆದೋಗಿದೆ, ಅಥವಾ ನಾವು ಯಾವ ರೀತಿ ವಿಜೃಂಭಣೆಯಿಂದ ನಮಗೆ ಮಾಡೋಕ್ಕಾಗಲ್ಲ. ಕೆಲವರು ಕಳಶ ಇಟ್ಟು ಬೆಳ್ಳಿ ಚೊಂಬು ಆ ಥರ ಎಲ್ಲ ಅವರವರ ಶಕ್ತಿಯಾನುಸಾರವಾಗಿ ಮಾಡ್ತಾರೆ. ಆದರೆ ನಾನು ಯಾವ ರೀತಿ ಮಾಡಬೇಕು ಅಂತ ಕೆಲವರಿಗೆ ಒಂದು ಮನಸ್ಸಿನಲ್ಲಿ ಆ ಒಂದು ಏನು ತಳಮಳ ಇಡುತ್ತೆ. ಅಂತ ಸಂದರ್ಭದಲ್ಲಿ ನಾವು ದೀಪದಿಂದನೇ ಸರಳವಾಗಿ ಆ ದುರ್ಗೆಯನ್ನ ಪೂಜಿಸಿ ಒಂಬತ್ತು ದಿನಗಳ ಕಾಲ ನವರಾತ್ರಿ ಪೂಜೆಯನ್ನ ನಾವು ಮಾಡುವಂಥದ್ದು. ಅಂದ್ರೆ ಇಲ್ಲಿ ನಾವು ಬಂದು ರಾತ್ರಿ ಕಾಲದಲ್ಲೇ ಪೂಜೆಯನ್ನ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತೀನಿ. ಈ ದೀಪದಿಂದ ನಾವು ನವರಾತ್ರಿಯ ಕಾಲದಲ್ಲಿ ನವ ಅಂತ ಹೇಳಿದ್ರೆ ಒಂಬತ್ತು, ಹಾಗೇನೆ ಹೊಸದು ಅಂತೇಳಿ ಸಂಸ್ಕೃತದಲ್ಲಿ ನವ ಅಂದ್ರೆ ಹೊಸದು ಅಂತ ಹೇಳ್ಬಿಟ್ಟು, ಹಾಗೆ ನಮ್ಮ ಜೀವನದಲ್ಲಿ ಹೊಸತನ್ನು ತಂದುಕೊಳ್ಳುವಂಥದ್ದು ಅಂತ ಹೇಳಿ, ಹಾಗೇನೇನೆ ಇಲ್ಲಿ ದೀಪದಿಂದ ಒಂದು ಯಾವುದೇ ಒಂದು ಸಾಧನೆಯನ್ನ ಮಾಡಬೇಕಾದಂತಹ ಸಂದರ್ಭದಲ್ಲೂ ಸಮೇತ ನಮ್ಮ ಶಕ್ತಿಯು ಸಮೇತ ಜಾಗೃತ ಆಗ್ಲಿಕ್ಕೆ ನಾವು ಇಂತಹ ದಿನ ಅತ್ಯಂತ ಸೂಕ್ತವಾಗಿರುವ ದಿನ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇನೆ ಇಲ್ಲಿ ನಾವು ಒಂದು ವಿಷಯವನ್ನ ನೆನ್ಪಿಟ್ಕೋಬೇಕು. ಇಲ್ಲಿ ನಾವು ಒಂದು ಸಿದ್ಧಿಸ್ಕೊಳ್ಬೇಕಾದ್ರೆ ನಾವು ಇಲ್ಲಿ ಮಾಡುವಂಥದ್ದು ಅತ್ಯಂತ ಸರಳವಾಗಿ ವಿಜೃಂಭಣೆಯಿಂದ ಅಲ್ಲದೆ ಪ್ರೀತಿ, ಭಕ್ತಿ, ನಂಬಿಕೆಯಿಂದ ನಾವು ಆ ತಾಯಿಗೆ ಶರಣಾಗಿ ಒಂದು ದೀಪದ ಮುಖಾಂತರ ಆ ದೇವಿಯನ್ನ ನಾವು ಆ ನಮ್ಮ ಸಕಲ ಕಷ್ಟಗಳಿಗೂ ಒಂದು ಪರಿಹಾರಕ್ಕೆ ದಾರಿ ಆಗ್ತಾಳೆ ಅಂತ ಹೇಳ್ತೀನಿ. ಇಲ್ಲಿ ಬೇಕಾದಂತಹ ಒಂದು ಆ ಪರಿಹಾರಕ್ಕೆ, ನಮ್ಮ ಸಮಸ್ತ ಕಷ್ಟಗಳನ್ನ ಪರಿಹಾರಕ್ಕೆ ಆ ತಾಯಿಯನ್ನ ನವರಾತ್ರಿ, ನವ ಅಂದ್ರೆ ಹೊಸದು, ಈ ರಾತ್ರಿ ಪ್ರಕೃತಿಯಲ್ಲಿ ನಮಗೆ ಕೊಟ್ಟಿರುವಂತಹ ವಿಶಿಷ್ಟವಾದಂತಹ ವಿಭಿನ್ನವಾದಂತಹ ಒಂದು ಸಮಯ ಅಂತ ಹೇಳ್ತೀವಿ. ಹಾಗೇನೇನೆ ಇದನ್ನ ನೀವು ತ್ರಾಟಕ ವಿದ್ಯೆ ಅಂತನಾದ್ರೂ ಅನ್ಕೋಬಹುದು, ಜ್ಯೋತಿರ್ತ್ರಾಟಕ ವಿದ್ಯೆ ಅಂತನೂ ಕೆಲವರು ಹೇಳ್ತಾರೆ. ಆದ್ರೆ ಇದನ್ನ ನಾನು ದೀಪದಿಂದ ಅಂತ ಹೇಳಿದಾಗ ಸರಳವಾಗಿನೇ ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲಿ ನಿಮಗೆ ಫೋಟೋ ಇದ್ದವರು ಆ ಜಗನ್ಮಾತೆಯ ಫೋಟೋವನ್ನ ಇಟ್ಕೋಬಹುದು, ಇಲ್ಲದಿದ್ರೆ ನಾವು ದೀಪದಿಂದ ನಾವು ಆರಾಧನೆ ಮಾಡಿ ಆ ದುರ್ಗೆಯನ್ನ ನಾವು ಪೂಜಿಸ್ಬೋದು ಅಂತ ಹೇಳ್ತೀವಿ. ಹಾಗೆ ಈ ದೀಪದ ಬೆಳಕನ್ನ ನಾವು ಅಗ್ನಿಗೆ ಹೋಲಿಸ್ತೀವಿ. ನಿಮ್ಮೆಲ್ರಿಗೂ ಗೊತ್ತಿದೆ, ಪಂಚಭೂತಗಳಲ್ಲಿ ಜಲ, ವಾಯು, ಹಾಗೇನೇನೆ ಗಾಳಿ, ಅಗ್ನಿ ಹೇಗಿದೆಯೋ ಅದರಲ್ಲಿ ಅಗ್ನಿ ತತ್ವ ಬಂದು, ಅಗ್ನಿ ನಿಮಗೆ ಗೊತ್ತಿದೆ, ಬೆಂಕಿಗೆ ಹಾಕುವಂಥದ್ದು ಪ್ರತಿಯೊಂದು ಹೇಗೆ ಸುಡ್ತದೋ ಹಾಗೇನೇನೆ ನಮ್ಮಲ್ಲಿ ಸೂಕ್ಷ್ಮ ರೂಪದಲ್ಲಿ ಸೂಕ್ಷ್ಮವಾಗಿ ಒಂದು ಆ ಏನು ಜಾಡ್ಯದ ಅವ ಒಂದು ಅವಸ್ಥೆಯಲ್ಲಿ ಇರುವಂತಹ ನಮ್ಮ ಆ ಒಂದು ಶಕ್ತಿ ಏನಿದೆ ಅವೆಲ್ಲವೂ ಒಂದು ಸೂಕ್ಷ್ಮವಾಗಿ ಸೂಕ್ತ ಅಂದ್ರೆ ಸೂಕ್ತವಾಗಿರುವಂತಹ ನಮ್ಮ ಮೂಲಾಧಾರ ಚಕ್ರದಿಂದ ನಮಗೆ ಮೇಲ್ಪಡುತ್ತೆ. ಹಾಗಾಗಿ ನಮಗೆ ಗೊತ್ತಿಲ್ಲದೆ ಇರುವಂತಹ ಎಷ್ಟೋ ಶಕ್ತಿಯನ್ನ ಈ ಪೂಜೆಯಿಂದ ನಾವು ಅನುಷ್ಠಾನವನ್ನ ಮಾಡ್ಬೋದು ಅಂತ ಹೇಳ್ತೀನಿ. ಹಾಗೆ ಇಲ್ಲಿ ನೋಡಿ, ನೀವು ಅಗ್ನಿಗೆ ಏನೇ ಹಾಕಿದ್ರು ದಹಿಸು ದಹಿಸುವಂತಹ ಶಕ್ತಿ ಇದೆ. ಹಾಗಾಗಿ ಪಂಚಭೂತಗಳು ಹೊರಗಡೆ ಹೇಗಿದೆಯೋ ಹಾಗೆ ನಮ್ಮ ದೇಹದಲ್ಲೂ ಆ ಪಂಚಭೂತಗಳಿದೆ. ಇದಕ್ಕೆ ನಾವು ಈ ದೀಪದ ಮುಖಾಂತರ ನಾನು ಸರಳವಾದ ಪೂಜೆಯನ್ನ ಹೇಳ್ತಾ ಇದ್ದೀನಿ. ಇದು ನಿಮ್ಮ ಸಮಸ್ತ ಕಷ್ಟಗಳಿಗೂ ಪರಿಹಾರ ಮಾಡುವಂಥದ್ದು ಅಂತ ಹೇಳ್ತೀನಿ. ನೋಡಿ, ಈ ಸರಳವಾದ ವಿಧಾನದಲ್ಲಿ ನೀವು ಪೂಜೆಯನ್ನು ಮಾಡಿದ್ದೇ ಇದ್ರೆ ಖಂಡಿತವಾಗ್ಲೂ ನೀವು ಒಂಬತ್ತು ದಿನಗಳ ನಂತರ ಶುಭ ಫಲವನ್ನೇ ಅನುಭವಿಸ್ತೀರಿ ಅಂತ ಹೇಳ್ತೀನಿ. ನೋಡಿ, ಈ ಸರಳವಾದ ವಿಧಾನದಿಂದ ನಮ್ಮೊಳಗಡೆ ಇರುವಂಥ ಅಜ್ಞಾನ, ಅಂಧಕಾರ, ಅಹಂಕಾರ, ಹೊಟ್ಟೆಕಿಚ್ಚು, ನೋವುಗಳು, ಕಷ್ಟಗಳು, ದಾರಿದ್ರ್ಯಗಳು, ಹಾಗೇನೇನೆ ನಮಗೆ ಯಾವುದೇ ಮಾಂತ್ರಿಕ ಬಾಧೆಗಳಾಗಿರ್ಬೋದು ಅಥವಾ ನಮಗೆ ಒಂದು ದುಷ್ಟ ಶಕ್ತಿಗಳ ಒಂದು ಸಮಸ್ಯೆಗಳಿರ್ಬೋದು, ಆರೋಗ್ಯಕ್ಕಾಗಿರ್ಬೋದು, ಅಭಿವೃದ್ಧಿಗಳಿಗಾಗಿರ್ಬೋದು, ಇದರಿಂದ ಏನಾಗುತ್ತೆ ಅಂದರೆ ನಮಗೆ ಆ ದೇವಿಯ ಕೃಪೆಯಿಂದ ನಮ್ಮ ಸಮಸ್ಯೆಗಳು ದೂರ ಆಗಿ ನಮಗೆ ಸಮೃದ್ಧಿಯಾಗುತ್ತೆ, ಯೋಗಕ್ಷೇಮ ಉಂಟಾಗುತ್ತೆ ಅಂತೇಳಿ ನೀವು ನಂಬಿಕೆಯಿಂದನೇ ಮಾಡಬೇಕಾಗುತ್ತೆ. ಹಾಗೆ ಯಾವುದೇ ರೀತಿಯ ಮಾಟ, ಮಂತ್ರ, ಗ್ರಹದೋಷಗಳು ಅಥವಾ ದುಷ್ಟ ಶಕ್ತಿಗಳ ಒಂದು ಪರಿಣಾಮವಿದ್ರೂ ಸಮೇತ ನಮಗೆ ದೂರ ಆಗ್ತದೆ. ಹಾಗಾಗಿ ಆಕೆಯ ರೂಪವನ್ನು ನಾವು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯ ಮೂಲಕ ನಾವು ನಾವಿಲ್ಲಿ ಒಂದು ಆರಾಧಿಸ್ತೀವಿ. ಹಾಗಾಗಿ ನಾವು ಎಷ್ಟು ನಂಬಿಕೆಯಿಂದ ಭಕ್ತಿಯಿಂದ ಮಾಡ್ತೀವಿ ಅದು ತುಂಬಾ ಮುಖ್ಯವಾಗುತ್ತೆ. ನಾವಿಲ್ಲಿ ಆ ತಾಯಿಯನ್ನ ದೀಪದ ಮುಖಾಂತರ ಆವಾಹನೆ ಮಾಡಿಕೊಂಡು ಆ ದೀಪದಲ್ಲೇ ಅವಳ ರೂಪವನ್ನ ನೋಡಿ ನಾವು ಆರತಿ, ಸ್ತೋತ್ರ ಪಠಣೆಯನ್ನ ಸಮೇತ ನಾವು ಮಾಡ್ಕೋಬಹುದು. ಸ್ತೋತ್ರ ಪಠನೆ ಇಲ್ಲದಿದ್ರು, ಮಂತ್ರ ಪಠನೆ ಇಲ್ಲದಿದ್ರು ಹಾಗೇನೇನೆ ಆ ತಾಯಿಯನ್ನ ಆವಾಹನೆ ಯಾವ ರೀತಿ ನಮ್ಮ ಮನೆಯೊಳಗಡೆ ಕರೆಯನ್ನ ಹೇಳ್ಕೊಡ್ತೀನಿ. ಹಾಗೆ ನಮಗೆ ದೀಪಗಳ ಬೆಳಕು, ಈ ದೀಪದಿಂದ ನಮಗೆ ಬೆಳಕು ನೋಡಿ, ದೀಪ ಬಂದು ಬೆಳಕನ್ನು ಕೊಡುವಂಥದ್ದು, ಕತ್ತಲಿನಿಂದ ನಮ್ಮನ್ನ ಜ್ಞಾನದ ಕಡೆಗೆ ಕರ್ಕೊಂಡು ಹೋಗ್ತದೆ ಅಂತ. ಹಾಗಾಗಿ ಒಂದು ಬೆಳಕು ಹೇಗೆ ಆಂತರಿಕ ಬೆಳಕು ಹೇಗಿದೆಯೋ ಅಲ್ಲ ಬಾಹ್ಯ ಬೆಳಕು ಹೇಗಿದೆಯೋ ಹಾಗೆ ಆಂತರಿಕ ಬೆಳಕು ನಮಗೆ ಬೇಕಾಗುತ್ತೆ. ಒಂದು ಆಧ್ಯಾತ್ಮದಲ್ಲಿ ಒಂದು ಸಾಧನೆ ಮಾಡಬೇಕಾದ್ರೆ ಅಥವಾ ಒಂದು ಅಜ್ಞಾನವನ್ನು ಸಮೇತ ನಾವು ನಿವಾರಣೆ ಮಾಡ್ಕೋಬೇಕಾದ್ರೆ ಇದೆಲ್ಲವೂ ಬೇಕಾಗುತ್ತೆ. ಹಾಗಾಗಿ ಇವತ್ತಿನ ಆ ಒಂದು ದೀಪದ ಮುಖಾಂತರ ಹೇಳ್ತೀನಿ. ಇದು ಬಂದು ಆಂತರಿಕ ಪ್ರವಾಸ ಪ್ರಕಾಶ ಹಾಗೂ ನಮ್ಮ ಆತ್ಮಲೋಕನದ ಒಂದು ಪ್ರಕಾಶವಾಗ್ಲಿಕ್ಕೆ ಸಮೇತ ಇದು ನಮಗೆ ತುಂಬಾ ಸಹಾಯವನ್ನ ಮಾಡುತ್ತೆ ಅಂತ ಹೇಳ್ತೀನಿ. ಇಲ್ಲಿ ಮೊದಲಿಗೆ ನಾನು ಹೇಳುವಂಥದ್ದು, ನಾನು ಹೇಳಿದೆ ನಿಮಗೆ ಆಡಂಬರ ಬೇಡ ಅಂತಾನೆ ನಾನು ಹೇಳ್ತೀನಿ. ನಾನು ಯಾವುದೇ ಪೂಜೆಗಳಲ್ಲಾಗ್ಲಿ ಆರಂಭ ಆಡಂಬರ ಬೇಡ ಅಂತ ಹೇಳ್ತೀನಿ. ಈ ದೀಪವನ್ನ ನಾವು ಆರಾಧನೆ ಮಾಡ್ಬೇಕಾದ್ರೆ ನಮಗೆ ಯಾವ ಯಾವ ವಸ್ತುಗಳು ನಮಗೆ ತುಂಬಾ ಮುಖ್ಯ ನೋಡಿ. ಸರಳವಾಗಿ ನಿಮಗೆ ಹೇಳೋದು ಅಂತಂದ್ರೆ ಇದನ್ನ ನಾವು ಮಾಡ್ತಾ ಹೋದ್ರೆ ನಮಗೆ ಎಂತ ಕಷ್ಟಗಳಿದ್ರೂ ನಮಗೆ ನಿವಾರಣೆಗೆ ಒಂದು ದಾರಿ ಆಗುತ್ತೆ ಅಂತ ಹೇಳ್ತೀನಿ. ಇದು ನಮ್ಮನ್ನ ನಾವು ಒಂದು ಸಾಧನೆಯ ಹಂತಕ್ಕೆ ಸಮೇತ ತಗೊಂಡೋಗ್ಲಿಕ್ಕೆ ದಾರಿಯಾಗುತ್ತೆ. ನಿಮಗೆ ನೀವು ನೋಡ್ಬೋದು, ಎಷ್ಟೋ ಜನ ಒಂದು ಯೂಟ್ಯೂಬಲ್ಲಿ ಹಲವಾರು ಮಂತ್ರಗಳು ಕೊಟ್ಟಿರ್ತಾರೆ. ಒಂದು ದಶಮಹಾವಿದ್ಯೆದಾಗಿರ್ಬೋದು ಅಥವಾ ಒಂದು ವಾರಾಹಿದು, ಈ ತರ ಯಾವುದೇ ಒಂದು ಮಂತ್ರಗಳನ್ನ ಒಂದು ತಂತ್ರಗಳನ್ನ ಮಾಡ್ಬೇಕಾದ್ರೆ ಸರಿಯಾದ ಗುರುವಿನ ಮುಖೇನ ನೀವು ಮಾಡಿದಂತಹ ಸಂದರ್ಭದಲ್ಲಿ ಅದು ಕರೆಕ್ಟಾಗಿ ನಿಮಗೆ ಪರಿಹಾರಕ್ಕೆ ದಾರಿಯಾಗುತ್ತೆ. ಈಗ ಏನಾಗಿದೆ ಅಂದ್ರೆ ಅವರವರೇ ಅವರವರ ಇಷ್ಟಕ್ಕೆ ಬಂದ ರೀತಿಯಲ್ಲಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಸಮಸ್ಯೆಗಳೇ ಹೆಚ್ಚಾಗಿ ನಿಮಗೆ ಏನಾಗುತ್ತೆ ಅಂದ್ರೆ ಅಧೋಗತಿಯಾಗುತ್ತೆ. ಅದರ ಬದಲು ಸರಿಯಾದ ರೀತಿಯಲ್ಲಿ ಯಾವುದೇ ಮಂತ್ರ ಮತ್ತು ತಂತ್ರಗಳನ್ನ ಯಂತ್ರಗಳನ್ನ ನೀವು ಮಾಡ್ಬೇಕಾದ್ರೆ ಕರೆಕ್ಟಾದ ವಿಧಾನಗಳಲ್ಲೇ ಹೋಗ್ಬೇಕಾಗುತ್ತೆ. ಹಾಗೆ ಸಿಕ್ಕ ಸಿಕ್ಕ ಯೂಟ್ಯೂಬ್ ನೋಡ್ಕೊಂಡು ಸಿಕ್ಕ ಸಿಕ್ಕದು ಯಾರೋ ಹಾಕಿದ್ದಾರೆ ಮಂತ್ರಗಳು ಅಂತ ಕೆಲವೆಲ್ಲ ಮಂತ್ರಗಳನ್ನ ಪಠಣೆಯನ್ನ ಸಮೇತ ನಾವು ಮಾಡಬಾರ್ದು. ಯಾಕಂದ್ರೆ ಕೆಲವೆಲ್ಲ ಮಂತ್ರಕ್ಕೆ ತನ್ನದೇ ಆದಂತಹ ರೀತಿ ನೀತಿ ಜೊತೆಗೆ ಕೆಲವೊಂದೊಂದು ಮಂತ್ರಗಳಿಗೆ ಬಂದು ಯಂತ್ರಗಳಿಗೆ ಬಂದು ಶಾಪ ವಿಮೋಚನೆ ಅಂತ ಇದೆ. ಅದನ್ನ ಮಾಡಿದ ನಂತರವೇ ನೀವು ಪರಿಹಾರಗಳನ್ನ ಮಾಡ್ಕೊಂಡು ಆ ನಂತರ ಮುನ್ನುಗ್ಬೇಕಾಗುತ್ತೆ. ಸೊ ಇವತ್ತು ನಾನು ಹೇಳುವಂಥದ್ದು ಯಾವುದೇ ರೀತಿಯ ಸಮಸ್ಯೆಗಳು ಆಗದೇ ಇರುವಂಥದ್ದು ಅಂತ ಹೇಳ್ತೀನಿ. ಹಾಗೆಯೇ ನಿಮಗೆ ಯಾವುದೇ ರೀತಿ ಇಲ್ಲಿ ಮಂತ್ರ ಇಲ್ಲ, ಯಂತ್ರ ಇಲ್ಲ, ತಂತ್ರ ಇಲ್ಲ, ಇದು ಬರೀ ಸರಳವಾದಂತಹ ಸಿದ್ಧತೆ. ನಿಮಗೆ ಬೇಕು ಅಂತಂದ್ರೆ ನಿಮ್ಮ ಮನೆಯಲ್ಲೇ ಎರಡು ಜೋಡಿ ದೀಪಗಳಿದ್ರೆ ಖಂಡಿತವಾಗ್ಲೂ ಎರಡು ಜೋಡಿ ದೀಪಗಳು ಇಟ್ಕೋಬಹುದು. ಬೆಳ್ಳಿದಾದ್ರೂ ಇಟ್ಕೊಳ್ಳಿ, ಹಿತ್ತಾಳೆದಾದ್ರೂ ಇಟ್ಕೊಳ್ಳಿ, ಮಣ್ಣಿನದಾದ್ರೂ ಇಟ್ಕೊಳ್ಳಿ. ನಾನು ಮಣ್ಣಿನ ದೀಪಕ್ಕೆ ತುಂಬಾ ಶ್ರೇಷ್ಠತೆಯನ್ನ ಕೊಡ್ತೀನಿ. ಹಾಗೇನೇನೆ ಇಲ್ಲಿ ಬಂದು ನಿಮಗೆ ಬೇಕಾಗುವಂಥದ್ದು, ಕೆಲವರು ಮೇಡಮ್ ನಾನು ಒಂದೇ ದೀಪ ಹಚ್ಬೋದಾ? ಖಂಡಿತವಾಗ್ಲೂ ಒಂದೇ ದೀಪದಲ್ಲಿ ದಪ್ಪ ತಿರಿ ಮಾಡಿ, ಎರಡು ದಪ್ಪ ತಿರಿ ಮಾಡಿ ಹಚ್ಚಿ ಅಂತ ಹೇಳ್ತೀನಿ. ಇಲ್ಲಿ ಹೇಳ್ತಾ ಇರುವಂಥದ್ದು ಬರೀ ಸರಳ ರೀತಿಯಲ್ಲಿ. ಜೊತೆಗೆ ಇಲ್ಲಿ ಬಂದು ದೀಪ ಬೇಕಾಗೋದು, ಬತ್ತಿ ಬೇಕಾಗುತ್ತೆ. ನಿಮಗೆ ಸಾಧ್ಯ ಆದವರು ನಿಮ್ಮ ಕೆಲಸಗಳು ಆಗಷ್ಟು ಆದಷ್ಟು ಬೇಗ ಆಗ್ಬೇಕು ಅಂತಂದ್ರೆ ತುಪ್ಪದ ದೀಪ ಹಚ್ಚಿ, ಇಲ್ಲದಿದ್ರೆ ಎಳ್ಳೆಣ್ಣೆ ದೀಪನ ಹಚ್ಚಿ. ನಿಮಗೆ ನೋಡ್ಬೋದು ಅಂಗಡಿಗಳಲ್ಲಿ ಎಷ್ಟೋ ಬಾರಿ ನಮಗೆ ದೀಪದ ಎಣ್ಣೆ ಅಂತೇಳಿ ಮಿಶ್ರಿತವಾಗಿ ಕೊಡ್ತಾರೆ. ಅದು ಯಾವುದನ್ನು ಹಾಕಬೇಡಿ. ಹಾಕಿದ್ರೆ ತುಪ್ಪ ಹಾಕಿ, ಇಲ್ಲದ್ರೆ ಎಣ್ಣೆಯನ್ನ ಹಾಕಿ ಅಂತ ಹೇಳ್ತೀನಿ. ಸಾಧ್ಯ ಆದವರು ನಿಮ್ಮ ಮನೆಯಲ್ಲಿ ದರ್ಬೆ ಚಾಪೆಗಳು ನಿಮಗೆಲ್ಲ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ ದರ್ಬೆ ಚಾಪೆಗಳು. ಆ ದರ್ಬೆ ಚಾಪೆಯನ್ನ ಉಪಯೋಗಿಸಿದ್ರೆ ಒಳ್ಳೆಯದು. ಇಲ್ಲ ಮೇಡಮ್ ನನಗೆ ದರ್ಬೆ ಚಾಪೆ ತಗೊಳಕ್ಕೆ ಆಗಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನೀವು ನಿಮ್ಮ ಮನೆಯಲ್ಲೇ ಇರುವಂತಹ ಮಣೆಯನ್ನ ಸಮೇತ ನೀವು ಇಟ್ಟು ಅದರ ಮೇಲೆ ಕೂತ್ಕೊಂಡು ಮಾಡ್ಬೋದು. ಇದನ್ನ ನಾವು ಮಾಡುವಂಥದ್ದು ಸಾಯನ ಸಂಜೆ, ಅಂದ್ರೆ ಸಂಜೆ ಆರು ಗಂಟೆಯ ನಂತರ, ಅಂದ್ರೆ ನವರಾತ್ರಿ ಅಂದ್ರೆ ರಾತ್ರಿ ಕಾಲದಲ್ಲಿ ಮಾಡುವಂಥದ್ದು ಒಂಬತ್ತು ದಿನಗಳ ಕಾಲ. ಅಂದ್ರೆ ನವ ಅಂದ್ರೆ ಒಂಬತ್ತು, ಹೊಸ ಅಂತ. ಹಾಗೆ ನಾವು ಶುಚಿರ್ಭೂತರಾಗ್ಬೇಕು. ಆ ನಂತರದಲ್ಲಿ ಸಾಧ್ಯ ಆದವರು ರೇಷ್ಮೆಯ ವಸ್ತ್ರ ಇದ್ರೆ ರೇಷ್ಮೆಯ ವಸ್ತ್ರವನ್ನ ಉಟ್ಕೊಳ್ಳಿ, ಇಲ್ಲದಿದ್ರೆ ಕಾಟನ್ ವಸ್ತ್ರ ಇದ್ರೆ ಕಾಟನ್ ವಸ್ತ್ರವನ್ನ ನೀವು ಆ ಧರಿಸ್ಕೋಬಹುದು. ಇಲ್ಲಿ ಬಂದು ನಾನು ಹೇಳುವಂಥದ್ದು ಯಾವುದೇ ರೀತಿಯ ನೈಟಿ ಆ ಥರ ಎಲ್ಲ ಹಾಕೋಬೇಡಿ. ಚೂಡಿದಾರ ಹಾಕೋಬಹುದು, ಕಾಟನ್ ಸೀರೆಗಳನ್ನ ಸಮೇತ ಉಟ್ಕೋಬಹುದು. ಅಯ್ಯೋ ರೇಷ್ಮೆ ಇಲ್ಲದಿದ್ರೆ ಕಾಟನ್ಗೆ ಹೋಗಿ. ಯಾಕಂದ್ರೆ ಅದರಲ್ಲಿ ನಮಗೆ ಆ ಮಂತ್ರದ, ಅಂದ್ರೆ ಮಂತ್ರ ಅಂತ ಅನ್ನೋಕ್ಕಿಂತ ಆ ತಾಯಿನ ಸ್ತುತಿ ಮಾಡುವಾಗ ದೀಪದ ಮುಖಾಂತರ ಆವಾಹನೆ ಮಾಡಿದಾಗ, ಆ ತಾಯಿ ಗೋಚರಿಸಿದಾಗ, ಆ ಶಕ್ತಿಯು ನಿಮ್ಮಲ್ಲಿ ಉದ್ಭವ ಆದಾಗ ಅದರ ವೈಬ್ರೇಷನ್ಸೇ ಬೇರೆ ಇರುತ್ತೆ ಅಂತ ಹೇಳ್ತೀನಿ. ಹಾಗೇನೇನೆ ಯಾವುದೇ ಒಂದು ಈ ತರ ನವರಾತ್ರಿ ಪೂಜೆ ಅಂತ ದಿನಗಳಲ್ಲಿ ನೀವು ಆ ಒಂಬತ್ತು ದಿನಗಳ ಕಾಲದಲ್ಲಿ ಯಾವತ್ತಾದರೂ ಒಂದು ದಿನನಾದ್ರೂ ಆ ತಾಯಿಗೆ ಗೂಡಾನ ಅಥವಾ ಸಿಹಿ ಪೊಂಗಲ್ ಅಂತ ನಾವೇನ್ ಹೇಳ್ತೀವಿ ಅದನ್ನ ನೈವೇದ್ಯವನ್ನ ಮಾಡಿ ಅಂತ ಹೇಳ್ತೀನಿ. ಅದರ ಜೊತೆಗೆ ಸಾಧ್ಯ ಆದಷ್ಟು ಜನರು ಹಾಲು, ಹಣ್ಣು, ಬಾದಾಮಿ, ಗೋಡಂಬಿ, ಖರ್ಜೂರ ಇದನ್ನ ಇಡಿ. ಜೊತೆಗೆ ಸಾಧ್ಯ ಮೇಡಮ್ ನನಗೆ ಯಾವುದು ಆಗ್ತಾ ಇಲ್ಲ ಮೇಡಮ್, ನನ್ನ ಹತ್ರ ದುಡ್ಡೇ ಇಲ್ಲ, ದೀಪ ಎಣ್ಣೆಲೆ ಮಾಡಿ ಜೊತೆಗೆ ಒಂದ್ ಲೋಟ ನೀರು ಸಮೇತ ನೀವು ಇಡ್ಬೋದು. ಇದರಿಂದ ಸಮೇತ ಆ ಭಕ್ತಿಯಿಂದ ತಾಯಿ ಸಂತುಷ್ಟಳಾಗ್ತಾಳೆ ಅಂತ ಹೇಳ್ತೀನಿ. ಸೊ ಜೊತೆಗೆ ಇಲ್ಲಿ ನಿಮಗೆ ಮೂರು ವಿಚಾರಗಳು ನೆನಪಿರ್ಬೇಕು. ಯಾಕೆಂದ್ರೆ ಮೊದಲನೇದು ಬಂದು ನಿಮ್ಮ ಗುರುವಿನ ಸ್ಮರಣೆ ನೆನಪಿರ್ಬೇಕು.
ಶ್ರೀ ಗುರುಭ್ಯೋ ನಮಃ ಅಂತಾನೆ ಹೇಳ್ಕೊಳ್ಳಿ. ಹಾಗೆ ತಂದೆ ತಾಯಿಯರ ಸ್ಮರಣೆಯನ್ನು ಮಾಡ್ಕೊಳ್ಳಿ, ಕುಲದೇವರ ಸ್ಮರಣೆ ಮಾಡಿ, ಮನೆ ದೇವರ ಸ್ಮರಣೆ ಮಾಡಿ, ಇಷ್ಟ ದೇವರ ಸ್ಮರಣೆಯನ್ನು ಮಾಡಿಕೊಂಡು ಆರಾಧನೆಯನ್ನು ನೀವು ಸೂರ್ಯ ಅಸ್ತದ ನಂತರ ಮಾಡಿದ ರೀತಿಯಲ್ಲಿ ಹೆಚ್ಚಿನ ಫಲ ಅಂತ ಹೇಳ್ತೀನಿ. ಹಾಗಾಗಿ ಇಂಥ ಪೂಜೆಯನ್ನು ನಾವು ಮಾಡುವಂತಹ ಸಂದರ್ಭದಲ್ಲಿ ನೀವು ಸಂಜೆ ಶುಚಿರ್ಭೂತರಾಗಿ ಇದರಿಂದ ನಮ್ಮ ಒಳಗಡೆ ಇರುವಂತಹ ಅಜ್ಞಾನ, ಕೋಪ, ಹಠ, ಮದ, ಮಾತ್ಸರ್ಯ, ಅದರ ಜೊತೆಗೆ ನಮ್ಮಲ್ಲಿ ಉಂಟಾಗಿರುವಂತಹ ಅಹಂಕಾರ ಇವೆಲ್ಲವೂ ಒಡೆದು ಓಡುತ್ತೆ. ಇದೇ ಈ ಕಾಲದಲ್ಲಿ ಅಂದ್ರೆ ಆಗ ತಾಯಿ ಚಂಡ ಮುಂಡ ನಿಶಂಬು ಅವರನ್ನೆಲ್ಲ ಹೇಗೆ ಸಂಹಾರ ಮಾಡಿದ್ಲು, ಅದೇ ರೀತಿ ನಮ್ಮ ದೇಹದಲ್ಲಿ ಇರುವಂತಹ ಇವೆಲ್ಲವನ್ನು ಹೋಗಲಾಡಿಸಿದಾಗ ನಮ್ಮ ಸಪ್ತ ಚಕ್ರಗಳಲ್ಲಿ ಇರುವಂತಹ ಜ್ಞಾನ, ವಿಜ್ಞಾನ, ಆರೋಗ್ಯ, ಐಶ್ವರ್ಯ, ಕೀರ್ತಿ ಇದೆಲ್ಲವೂ ಸಿಕ್ಕಿ ನಮಗೆ ಆ ಮೋಕ್ಷದ ಒಂದು ದಾರಿಗೆ ನಾವು ಹೋಗ್ಲಿಕ್ಕಾಗುತ್ತೆ ಅಂತ ಹೇಳ್ತೀವಿ. ಹಾಗಾಗಿ ಯಾರು ಆ ಆಡಂಬರದ ಜೀವನ ಅಂದ್ರೆ ಪರಿ ಪೂಜೆಯನ್ನ ಮಾಡದೆ ತಾಯಿಗೆ ಶರಣಾಗಿ ಪ್ರೀತಿಯಿಂದ ಭಕ್ತಿಯಿಂದ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇದು ಪ್ರಕೃತಿ ನಮಗೆ ಕೊಟ್ಟಿರುವಂತಹವಾದಂತಹ ಒಂದು ವಿಶೇಷವಾದಂತಹ ನವದಿನಗಳು, ನವರಾತ್ರಿಯ ದಿನಗಳು ಅಂತ ಹೇಳ್ತೀನಿ. ಹಾಗೇನೇನೆ ನಾನಿಲ್ಲಿ ಹೇಳ್ದೆ, ದೀಪದಿಂದ ನಮಗೆ ಬರುವಂತಹ ಶಕ್ತಿ ಏನಿದೆ ನಮ್ಮ ಮೂಲಾಧಾರ ಚಕ್ರದಿಂದ ನಮ್ಮನ್ನ ಆಕ್ಟಿವ್ ಮಾಡುತ್ತೆ. ಇದು ಅತ್ಯಂತ ಸರಳವಾಗಿ ನೀವು ಮಾಡ್ಕೋಬಹುದು. ಹಾಗೆ ನಿಮಗೆ ಅವರವರ ಪದ್ಧತಿಯಂತೆ ಕೆಲವ್ರನ್ನ ನೀವು ವಿಭೂತಿ ಪೂರ್ತಿ ಹಚ್ಕೋತಾರೆ, ಕೆಲವು ಗಂಧ ಹಚ್ಕೋತಾರೆ, ಕೆಲವರು ಗಂಧನೂ ಹಚ್ಕೋತಾರೆ, ವಿಭೂತಿಯನ್ನು ಹಚ್ಕೋತಾರೆ, ಕೆಲವರು ಅರಿಶಿಣ ಕುಂಕುಮ ಈ ತರ ಅವರವರ ನಾಮ ಈ ತರ ಅವರವರ ಪದ್ಧತಿಯಲ್ಲೇ ಮಾಡ್ಕೋತಾರೆ. ಅದು ನಿಮ್ಮ ನಿಮ್ಮ ಅನುಷ್ಠಾನಕ್ಕೆ ಬಿಟ್ಟದು. ಹಾಗೆ ದೇವಿಯ ಮುಂದೆ ನೀವು ಕುಳಿತುಕೊಳ್ಬೇಕಾದ್ರೆ ನೀವು ದೇವಿಯನ್ನ ನಮಸ್ಕಾರ ಮಾಡೋಕ್ಕಿಂತ ಮುಂಚೆ ಗುರು ನ ಗುರುವಿಗೆ ಒಂದು ನಮಸ್ಕಾರ ಮಾಡಬೇಕು. ಶ್ರೀ ಗುರುಭ್ಯೋ ನಮಃ ಹರಿ ಓಂ ಅಂತ ಹೇಳ್ಕೊಂಡು ನೀವು ದೀಪವನ್ನ ಹಚ್ಚಬೇಕು. ದೀಪವನ್ನ ಹಚ್ಚೋಕ್ಕಿಂತ ಮುಂಚೆ ನೀವು ಒಂದು ಸಣ್ಣ ಎಂಜಲು ಗಿಂಜಲು ಮಾಡದೆ ಇರುವಂತಹ ನೀವು ಪ್ರ ಒಂದು ಸ್ಥಳವನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ. ಅದು ನಿಮ್ಮ ಮನೆಯ ಪೂರ್ವಾಭಿಮುಖವಾಗಿರ್ಬೋದು ಅಥವಾ ಉತ್ತರಾಭಿಮುಖವಾಗಿರ್ಬೋದು. ಮೇಡಮ್ ಎಲ್ಲೂ ಜಾಗ ಇಲ್ಲ ಅಂದಾಗ ನಿಂತ್ಕೊಂಡೆ ನಿಮ್ಮ ಮನೆಯ ಒಂದು ಸಣ್ಣ ಕ ಗೋಡೆ ಏನಿದೆ ಆ ಗೋಡೆಯ ಮೇಲ್ಭಾಗದಲ್ಲಿ ಎಲ್ಲರ ಮನೆಯಲ್ಲಿ ಒಂದು ಶೆಲ್ಫ್ ಇಟ್ಟಿರ್ತಾರೆ, ಅಲ್ಲಿ ಸಮೇತ ನೀವು ಶ್ರದ್ಧೆಯಿಂದ ಮಾಡ್ಬೋದು ಅಂತ ಹೇಳ್ತೀನಿ. ದೀಪವನ್ನ ಅಂದ್ರೆ ಸಣ್ಣ ರಂಗೋಲಿಯನ್ನು ಹಾಕಿ ಒಂದು ಸಣ್ಣದ ಒಂದು ಏನು ಆ ಒಂದು ಸಣ್ಣ ಮಣೆತನನಾದ್ರೂ ಇಡಿ, ಅಥವಾ ಸಣ್ಣ ಇವತ್ತಿನ ದಿನಗಳಲ್ಲಿ ಎಲ್ಲ ಅವೈಲಬಿಲಿಟಿ ಇರುವಂತ ಒಂದು ಮಣೆಯನ್ನ ಇಟ್ಟು ಸಮೇತ ನೀವು ಅದರ ಮೇಲೆ ರಂಗೋಲಿಯನ್ನ ಇಡಿ. ಅದರ ಮೇಲೆ ನೀವು ಹೂಗಳನ್ನ ಹಾಕಿ, ಹಾಕಿದ ನಂತರ ದೀಪವನ್ನ ಇಡಿ. ದೀಪವನ್ನ ಇಟ್ಟು ಅದಕ್ಕೆ ನಾನು ಹೇಳಿದೆ ನಿಮಗೆ, ಅದು ನೀವು ಬಂದ್ಬಿಟ್ಟು ದೀಪವನ್ನ ಒಂದಾದ್ರೂ ಇಡಿ, ಎರಡಾದ್ರೂ ಇಡಿ, ನಿಮ್ಮ ನಿಮ್ಮ ಶಕ್ತಿಗೆ ಬಿಟ್ಟಿರುವಂಥದ್ದು. ಹಾಗೆ ನೀವು ಕೈಯಲ್ಲಿ ಸ್ವಲ್ಪ ಅಕ್ಷತೆಯನ್ನು ಇಟ್ಕೋಬೇಕು, ದರ್ಬೆಯನ್ನ ಇಟ್ಕೋಬೇಕಾಗುತ್ತೆ, ಹೂವನ್ನ ಇಟ್ಕೋಬೇಕಾಗುತ್ತೆ. ನೀವು ಇದನ್ನ ಇಟ್ಕೊಂಡು ನೀವು ತಾಯಿಯನ್ನ ಕೇಳ್ಕೋಬೇಕಾಗುತ್ತೆ. ಕೆಲವರಿಗೆ ಎಷ್ಟೋ ಜನ ನಮಗೆ ಸಂಕಲ್ಪಕ್ಕೆ ಗೊತ್ತೇ ಇರಲ್ಲ. ಆಗ ನೀವು ಕೇಳ್ಕೋಬೇಕು, ಜ್ಞಾನವನ್ನ ಕೊಡು, ವೈರಾಗ್ಯದ ಮಾರ್ಗದಲ್ಲಿ. ಅಂದ್ರೆ ವೈರಾಗ್ಯ ಅಂದಾಗ ಎಲ್ಲಾನು ಬೇಕು, ಧನ, ಸಂಪತ್ತು, ಆಯಸ್ಸು, ಆಶೀರ್ವಾದ ಏನು ನಿಮಗೆ ಬೇಕು ಒಳ್ಳೆಯದನ್ನು ನೀವು ಬೇಡ್ಕೋಬೇಕಾಗುತ್ತೆ. ಬೇಡ್ಕೊಂಡು ನೀವೇನು ಮಾಡಬೇಕು, ಅದನ್ನು ತಟ್ಟೆಗೆ ಬಿಡಿ ಅಂತ ಹೇಳ್ತೀನಿ ಮೊದಲನೇ ಬಾರಿಗೆ. ಆನಂತರ ಮತ್ತೆ ಸ್ವಲ್ಪ ನೀರನ್ನು ಹಾಕೊಂಡು ನೀವು ಎಲ್ಲ ದೇವರನ್ನು ನೆನಪಿಸ್ಕೊಂಡು ಮತ್ತೆ ತಟ್ಟೆಗೆ ಬಿಟ್ಟು ಮತ್ತೆ ಕೈಯಲ್ಲಿ ಸ್ವಲ್ಪ ಅಕ್ಷತೆ, ಹೂವು ಮತ್ತೆ ದರ್ಬೆಯನ್ನು ತಗೊಂಡು ಮನಸಾರೆ ನೆನೆಸ್ಕೊಂಡು, ತಾಯಿ ನನ್ನ ಜೀವನದಲ್ಲಿ ಈ ಥರ ಸಮಸ್ಯೆ ಆಗ್ತಿದೆ, ಯಾರೋ ಮಾಂತ್ರಿಕ ಬಾಧೆ ಮಾಡಿದರೆ, ದುಷ್ಟಶಕ್ತಿಗಳನ್ನು ಕಳಿಸಿದರೆ, ಆರೋಗ್ಯದ ಸಮಸ್ಯೆ ಆಗ್ತಿದೆ, ಪದೇ ಪದೇ ನಮ್ಮ ಮನೆಯಲ್ಲಿ ಯಾರೋ ಸಾಯ್ತಾ ಇದ್ದಾರೆ, ಇದೆಲ್ಲವೂ ನನಗೆ ಗೋಚಾರ ಆಗ್ತಾ ಇದೆ, ಆದರೆ ನಿನ್ನ ಕರುಣೆ, ನಿನ್ನ ಭಕ್ತಿ, ನಾನು ಭಕ್ತಿಯಿಂದ ಬೇಡ್ತಾ ಇದ್ದೀನಿ, ಹಾಗಾಗಿ ಈ ದೀಪದ ಮುಖಾಂತರ ನೀನು ನಮ್ಮ ಮನೆಗೆ ಬಂದು ಆಸೀನಳಾಗು ಅಂತ ಹೇಳಿ ನೀವು ಹೇಗೆ ಆ ದೀಪದ ಮುಂದೆ ಕೂತಿರ್ತೀರೋ ಪಕ್ಕದಲ್ಲೇ ಒಂದು ಆ ತಾಯಿಗೆ ಅಂತ ಹೇಳ್ಬಿಟ್ಟು ಶುದ್ಧವಾಗಿರುವಂಥ ಒಂದು ಒಳ್ಳೆ ಬೆಡ್ಶೀಟ್ ಆದರೂ ಹಾಕಿ, ಒಂದು ಒಳ್ಳೆ ಕೂತ್ಕೊಳ್ಳೋಕ್ಕೆ ಹಾಕಿ, ಮಣೆಯನ್ನಾದರೂ ಹಾಕಿ, ಆ ಮಣೆಯ ಮೇಲೆ ಹೂವನ್ನು ಸಮೇತ ಹಾಕಿ, ಆನಂತರ ಕೈಯಲ್ಲಿದ್ದ ಹೂವು, ಅಕ್ಷತೆ, ದೀಪವನ್ನು ದೇವಿ ಅಂತ ಹೇಳಿ ನೀವು ಭಾವಿಸಿ ಅದಕ್ಕೆ ಹಾಕಿ ಅಂತ ಹೇಳ್ತೀನಿ. ನೀವು ಇಲ್ಲಿ ಒಂದು ಮಂತ್ರ ಯಾವುದೂ ಬೇಕಾಗಿಲ್ಲ. ಅಕಸ್ಮಾತು ನೀವು ಯಾವುದಾದ್ರೂ ಮಂತ್ರಗಳನ್ನು ಹೇಳ್ತೀನಿ ಅಂತಂದರೆ ಖಂಡಿತವಾಗ್ಲೂ ನೀವು ಯಾವುದಾದ್ರೂ ದೇವಿಯ ಅಷ್ಟೋತ್ತರಗಳನ್ನು ಹೇಳ್ತಾ ಇದ್ರೆ ಖಂಡಿತವಾಗ್ಲೂ ನೀವು ಅಷ್ಟೋತ್ತರಗಳನ್ನು ಹೇಳ್ಬೋದು. ಅಥವಾ ಮೇಡಮ್ ನಮ್ಗೆ ಯಾವುದೂ ಗೊತ್ತಿಲ್ಲ ಅಂದಾಗ ನಾನು ಹೇಳುವಂಥದ್ದು ಓಂ ಶ್ರೀ ದಕ್ಷಿಣ ನಾಗಕಾಳಿಕ ರಕ್ಷ ರಕ್ಷ ಜಗನ್ಮಾತೆಯೇ ನಮಃ ಅಂತ. ಯಾಕಂದ್ರೆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಈ ಮೂರು ದಿನ, ಈ ಮೂರು ದಿನ, ಈ ಮೂರು ದಿನ ಅವಳು ಒಂಬತ್ತು ದಿನಗಳ ಕಾಲ ಯಾವ ರೂಪದಲ್ಲಿ ಇರ್ತಾಳೋ ಅದೇ ರೀತಿಯಾಗಿ ದಕ್ಷಿಣ ನಾಗಕಾಳಿಕ ರೂಪದಲ್ಲಿ ನೀವು ಬೇಡ್ಕೊಳ್ಳಿ. ಯಾಕಂದ್ರೆ ಆ ಜಗನ್ಮಾತೆ ಯಾವ ರೂಪದಲ್ಲಿ ಯಾರಿಗೆ ಯಾವ ದರ್ಶನವನ್ನ ಕೊಡ್ತಾಳೆ ಅಂತ ಹೇಳಲಿಕ್ಕೆ ಆಗಲ್ಲ. ಹಾಗಾಗಿ ಆ ತಾಯಿಯನ್ನ ನೀವು ನೋಡ್ಲಿಕ್ಕೆ ಆ ದೀಪದ ಮುಖಾಂತರವೇ ಆ ದೀಪವನ್ನು ಹಚ್ಚಿದ ನಂತರ ಆ ಜ್ವಾಲೆಯನ್ನ ನೀವು ನೋಡ್ತಾ ಇರಿ. ಆ ಜ್ವಾಲೆ ಅಂದ್ರೆ ಆ ದೀಪದ ಜ್ವಾಲೆ, ನನಗೆ ಮೇಡಮ್ ದೀಪ ಇಡಕ್ಕೂ ಆಗ್ತಾ ಇಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನೀವು ನಿಮ್ಮ ಮನಸ್ಸಿನಲ್ಲೇ ಕೂತ್ಕೊಂಡು ಮನಸ್ಸಿನ ಒಳಗಡೆನೆ ಒಂದು ದೀಪವನ್ನ ನೀವು ಅದನ್ನ ಹಚ್ಚಿ ಆ ದೀಪವನ್ನ ನೀವು ಒಳಗಣ್ಣಿನಿಂದ ನೀವು ನೋಡಬೇಕು. ಸೊ ಇದೆಲ್ಲ ನಿಮಗೆ ನೀವು ಕೂತಾಗ್ಲೇ ನಿಮಗೆ ಗೊತ್ತಾಗುತ್ತೆ. ನೀವು ಒಳಗಣ್ಣಿನಿಂದ ನೋಡಿ. ನಿಮಗೆ ದೀಪ ಹಚ್ಚಕ್ಕೆ ಸಾಧ್ಯ ಇಲ್ಲ ಮೇಡಮ್, ಇದೆಲ್ಲ ನನಗೆ ಸಿಗಲ್ಲ, ನಾ ಎಲ್ಲೋ ಹೊರದೇಶದಲ್ಲಿ ಇದ್ದೀನಿ, ಹೊರಗಡೆ ಇದ್ದೀನಿ, ಖಂಡಿತವಾಗ್ಲೂ ಶುಚಿರ್ಭೂತರಾಗಿ ನೀವು ನಿಮ್ಮ ಒಳಗಣ್ಣಿನಿಂದನೇ ನೀವು ಮನಸಾರೆ ಆ ದೀಪವನ್ನ ನೋಡಬೇಕು. ಹಾಗೇನೇನೆ ಅದಾಗಿಲ್ಲ ಅಂದಾಗ ಎರಡೂ ದೀಪಗಳನ್ನ ನೀವು ಏಕಾಗ್ರತೆಯಿಂದ ಅದನ್ನು ನೋಡ್ತಾ ನೀವು ಪಠನೆಯನ್ನ ಮಾಡ್ತಾ ಹೋಗೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಆ ತಾಯಿ ದೀಪದ ಮುಖಾಂತರ ನಿಮಗೆ ಕಾಣಿಸ್ಕೋತಾಳೆ ಅಂತ ಹೇಳ್ತೀನಿ. ಇಲ್ಲಿ ಶ್ರದ್ಧೆ ಭಕ್ತಿ ಭಕ್ತಿ ತುಂಬಾ ಮುಖ್ಯ ಆಗ್ತದೆ. ಹಾಗೇನೇನೆ ಆ ತಾಯಿಯನ್ನ ನೋಡ್ಲಿಕ್ಕೆ ನೀವು ಆರಂಭ ಮಾಡಿ, ಅದ ನಂತರ ಅಷ್ಟೋತ್ತರ ಇದ್ರೆ ಅಷ್ಟೋತ್ತರ ಹೇಳಿ, ಅಥವಾ ದುರ್ ಯಾಕಂದ್ರೆ ಇಲ್ಲಿ ತಾಯಿಯ ಒಂದು ದುರ್ಗದ ಮನ್ ದುರ್ಗಿಯ ಮಂತ್ರಗಳಾಗಿರ್ಬೋದು ಅಥವಾ ಲಕ್ಷ್ಮಿಯ ಮಂತ್ರಗಳಾಗಿರ್ಬೋದು, ಕಾಳಿಯ ಮಂತ್ರಗಳಾಗಿರ್ಬೋದು, ಸರಸ್ವತಿಯ ಮಂತ್ರಗಳಾಗಿರ್ಬೋದು, ನೀವು ಮುಂಚೆ ಯಾವುದಾದ್ರೂ ಮಂತ್ರಗಳನ್ನ ಪಠನೆ ಮಾಡ್ತಾ ಇದ್ರೆ ಆ ಜಗನ್ಮಾತೆದು ಖಂಡಿತವಾಗ್ಲೂ ನೀವು ಅದನ್ನ ನೀವು ಪಠನೆಯನ್ನ ನೀವು ಮಾಡ್ಬೋದು ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇನೆ ಆ ನಂತರದಲ್ಲಿ ನೀವು ಒಂದು ದೀಪ ಹಚ್ಚಿ ಆದ ನಂತರ ಧೂಪವನ್ನು ಹಚ್ಚಿ ಅದರ ಜೊತೆಗೆ ಒಂದು ಆರತಿಯನ್ನು ಮಾಡಿ ಆನಂತರ ಸಿಹಿ ಪೊಂಗಲನ್ನ ನೈವೇದ್ಯಕ್ಕಿಡಿ. ನೈವೇದ್ಯ ಆದ ನಂತರ ಆ ತಾಯಿಗೆ ಕೊನೆಗೆ ನೀವು ಅನಂತವಾದಂತಹ ಒಂದು ನಮಸ್ಕಾರಗಳನ್ನ ಹೇಳಬೇಕು. ಯಾಕಂದ್ರೆ ಈ ಮಾಡುವಂತಹ ಒಂದು ಕಾರ್ಯದಲ್ಲಿ ನಾನೇನಾದ್ರೂ ತಪ್ಪುಗಳನ್ನು ಮಾಡಿದ್ರೆ ದಯಮಾಡಿ ನನ್ನನ್ನು ಕ್ಷಮಿಸು ಅಂತ ಹೇಳ್ಬಿಟ್ಟು ನೀವು ಕೇಳ್ಕೋಬೇಕಾಗುತ್ತೆ. ಅದರ ಜೊತೆಗೆ ಈ ನಾನು ಮಾಡಿರುವಂಥ ಏನು ದೀಪ ಪೂಜೆ ಇದು ಬಂದು ನನ್ನ ದೇಹದಿಂದ ಮನಸ್ಸಿನಿಂದ ಸಂಪೂರ್ಣವಾಗಿ ಮಾಡಿದ್ದೀನಿ, ನೀನು ಪ್ರೀತಿಯಿಂದ ಇದನ್ನ ಸ್ವೀಕರಿಸು ಅಂತ ಹೇಳ್ಬಿಟ್ಟು ಆ ತಾಯಿಯಲ್ಲಿ ಖಂಡಿತವಾಗ್ಲೂ ನೀವು ಕೇಳ್ಕೋಬೇಕಾಗುತ್ತೆ. ಹಾಗೇನೇನೆ ಯಾವಾಗ ನೀವು ಇದನ್ನ ಪ್ರೀತಿಪೂರ್ವಕವಾಗಿ ಮಾಡ್ತಾಳೆ ಮಾಡ್ತೀರಿ ಖಂಡಿತವಾಗ್ಲೂ ಆ ತಾಯಿ ಅದನ್ನ ಸ್ವೀಕಾರ ಮಾಡ್ತಿ ಮಾಡ್ತಾಳೆ ಅಂತ ಹೇಳ್ತೀನಿ. ಅದರ ಜೊತೆಗೆ ನೀವು ಅದೆಲ್ಲ ಆದ ನಂತರ ಮತ್ತೆ ನೀರಿಗೆ ಸ್ವಲ್ಪ ಅಕ್ಷತೆ ಹೂವನ್ನು ಹಾಕಿ ನೀವು ಮತ್ತೆ ಒಂದು ತಟ್ಟೆಗೆ ಬಿಡಬೇಕು, ಏನಾದರೂ ತಪ್ಪುಗಳು ಆಗಿದ್ರೆ ಅಂತ ಹೇಳ್ಬಿಟ್ಟು. ಹಾಗೇನೇನೆ ಕೊನೆಯಲ್ಲಿ ಎಲ್ಲ ಆದ ನಂತರ ಇದೆಲ್ಲವನ್ನು ನೀನು ಸ್ವೀಕರಿಸು, ನನಗೆ ಅನುಗ್ರಹಿಸು ಅಂತ ಹೇಳಿ ಮತ್ತೆ ಸ್ವಲ್ಪ ನೀರನ್ನು ಹಾಕಿ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಹೂಗಳು ಇದ್ರೆ ಹೂಗಳನ್ನು ಹಾಕಿ ಮಾಡಬೇಕಾದಂತಹ ಸಂದರ್ಭದಲ್ಲಿ ನೀವು ಕುಂಕುಮ ಅರ್ಚನೆಯನ್ನು ಸಮೇತ ನೀವು ಮಾಡ್ಬೋದು. ಆನಂತರವೇ ಕುಂಕುಮ ಅರ್ಚನೆಯನ್ನ ಮಾಡಿದ ನಂತರ ಆ ಕುಂಕುಮವನ್ನು ತೆಕ್ಕೊಂಡು ನೀವು ಒಂದು ಡಬ್ಬದಲ್ಲಿ ಇಟ್ಕೊಂಡು ನೀವು ನಿತ್ಯ ಧಾರಣೆಯನ್ನ ಮಾಡೋದ್ರಿಂದ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಆನಂತರ ನೀವು ನೀವು ಏನು ಆರತಿ ಎಲ್ಲ ಆದ ನಂತರ ಅಲ್ಲೇ ಒಂದು ಕಾಲು ಗಂಟೆ ಅರ್ಧ ಗಂಟೆ ಕೂತಿದ್ದು ನೀವು ಆ ತಾಯಿಗೆ ನಮಸ್ಕಾರ ಮಾಡಿ ನಮಸ್ಕಾರ ಮಾಡಿ ನಿಮ್ಮ ಮನೋ ಇಚ್ಛೆಗಳು ಅಥವಾ ಮನೋಕಾಮನೆಗಳು ಅಂತ ಏನಿದೆ ಅದನ್ನ ಆ ತಾಯಿಯ ಮುಂದೆ ಇಡಿ. ನಿಮ್ಮ ಯಾವುದೇ ಸಮಸ್ಯೆ ಇರಲಿ, ಆರೋಗ್ಯಕ್ಕೆ, ಆಯ ಆಯಸ್ಸಿಗೆ ಸಂಬಂಧಪಟ್ಟದ್ದು, ಗಂಡನಿಗೆ ಅಥವಾ ಮಕ್ಕಳ ಆರೋಗ್ಯಕ್ಕೆ ಅಥವಾ ಮಾಂತ್ರಿಕ ಬಾಧೆ, ದುಷ್ಟಶಕ್ತಿಗಳು ಯಾವುದಕ್ಕೆ ಆಗಲಿ, ಇದು ಬಂದು ಆರೋಗ್ಯ ಅಭಿವೃದ್ಧಿ, ಸಂಪತ್ತು, ಅನಾಹುತಗಳ ತಡೆ ಅಂತ ನಾವೇನು ಹೇಳ್ತೀವಿ, ಇದೆಲ್ಲದಕ್ಕೂ ಆ ದುರ್ಗಾದೇವಿಗೆ ದೀಪದ ನಮಸ್ಕಾರವನ್ನ ಮಾಡಿ ನಾವು ದೇವಿಯನ್ನ ಆವಾಹನೆ ಮಾಡಿ ನಾವು ನಮ್ಮ ಸಮಸ್ಯೆಗಳನ್ನ ಪರಿಹಾರಕ್ಕೆ ದಾರಿಯಾಗುತ್ತೆ ಅಂತ ಹೇಳ್ತೀನಿ. ಯಾವಾಗ ನಮಗೆ ದಾರಿಯಾಗುತ್ತೆ ಅಂದ್ರೆ ಆ ತಾಯಿಯು ಈ ತರ ವಿಡಿಯೋದ ಮುಖಾಂತರ ಅಥವಾ ನಮಗೆ ಅಜ್ಞಾನದ ಕೊರತೆ ಇದ್ರೆ ಆ ಅಜ್ಞಾನವನ್ನ ನಮ್ಮ ಮನಸ್ಸಿನಿಂದ ಒಂದು ನಮ್ಮ ಹೃದಯದಿಂದ ಕಿತ್ತು ಹಾಕ್ಲಿಕ್ಕೆ ಒಂದು ಆ ಕತ್ತಲೆಯಿಂದ ನಿವಾರಣೆ ಮಾಡಕ್ಕೆ ದಾರಿ ಮಾಡಿಕೊಡ್ತಾಳೆ ಈ ನವರಾತ್ರಿಯಲ್ಲಿ ಅಂತ. ನೀವು ಸರಿಯಾದ ನೋಡಿ, ಪಿತೃಪಕ್ಷ ಮುಗೀತು, ಯಾರು ಪಿತೃಪಕ್ಷವನ್ನ ಮುಗಿಸಿ ಆ ಹಸುವಿಗೆ ಅಥವಾ ಆ ಗೋಗಳಿಗೆ ಒಂದು.
ಏನು ಅಕ್ಕಿ ಬೆಲ್ಲ ಈ ಥರ ಎಲ್ಲ ಕೊಟ್ಟು ಆಗಿ ಕರೆಕ್ಟಾಗಿ ನವರಾತ್ರಿಯ ದಿನದಲ್ಲಿ ಒಂಬತ್ತು ದಿನಗಳ ಕಾಲ ಇದನ್ನು ಯಾರು ಸರಿಯಾಗಿ ಮಾಡ್ತೀರೋ ಖಂಡಿತವಾಗ್ಲೂ ಆ ತಾಯಿಯ ಆಶೀರ್ವಾದ ಮುಂದಿನ ನವರಾತ್ರಿ ಅಷ್ಟರೊಳಗಡೆ ನಿಮಗೆ ಖಂಡಿತ ಶುಭವೇ ಆಗುತ್ತೆ. ಇವತ್ತು ನೀವು ಸಂಜೆ ಮಾಡಿ, ಆ ನಂತರದಲ್ಲಿ ಅಕಸ್ಮಾತು ಮೇಡಮ್ ನನಗೆ ನಾಳೆ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದಾಗ ಬೇಜಾರು ಮಾಡ್ಕೋಬೇಡಿ. ಎರಡನೇ ದಿನ ಖಂಡಿತವಾಗ್ಲೂ ಅದಕ್ಕೆ ಸಂಕಲ್ಪವು ತುಂಬ ಮುಖ್ಯ. ಒಂಬತ್ತು ದಿನಗಳ ಕಾಲ ನಾವು ಅದನ್ನು ಕರೆಕ್ಟಾಗಿ ಮಾಡಿತ್ತು ಅಂದರೆ ನಮಗೆ ಫಲ ಸಿಗುತ್ತೆ. ಮೇಡಮ್ ಮೊದಲನೇ ದಿನ ಮಾಡಿದೆ ನನಗೆ ಮೈಲಿಗೆ ಆಗೋಯ್ತು ಅಂತಂದರೆ ಮುಗಿಸ್ಕೊಂಡು ಕೊನೆಗೆ ಎರಡು ದಿನದಲ್ಲಿ ಸಿಗುತ್ತಲ್ಲ, ಆ ನಂತರದಲ್ಲಿ ನೀವು ಮುಂದುವರಿಸ್ಬೋದು ಅಂತಲೂ ಹೇಳ್ತೀನಿ. ಇಲ್ಲ ಮೇಡಮ್ ನಮಗೆ ಈಗ ಮಾಡೋಕ್ಕಾಗಲಿಲ್ಲ, ಇನ್ಯಾವಾಗ ಮಾಡ್ಬೋದು ಅಂತಂದಾಗ ನೀವು ಯಾವುದಾದ್ರೊಂದು ಒಂದು ಬುಧವಾರ, ಗುರುವಾರ, ಶುಕ್ರವಾರ ಸಂಜೆ ಅಂದರೆ ಸೂರ್ಯ ಅಸ್ತ ಆದ ನಂತರವೇ ನೀವು ಈ ದೀಪದ ಪೂಜೆಯನ್ನು ಮಾಡಿದರೆ ಖಂಡಿತವಾಗ್ಲೂ ಆ ಜಗನ್ಮಾತೆಯು ನಿಮ್ಮ ಮನೆ ಬಾಗಿಲಿಗೆ ಬರ್ತಾಳೆ. ಆ ತಾಯಿ ನಿಮ್ಮ ಮನೆಯ ಒಳಗಡೆ ಬಂದು ಅಥವಾ ನಿಮ್ಮ ಕುಲದೇವರು ಅಥವಾ ನಿಮ್ಮ ಮನೆಯ ಕುಲದೇವರಿಗೆ ಕಟ್ಟುಗಳ ಹಾಕಿದ್ರೆ, ಮನೆ ದೇವರುಗಳಿಗೆ ಕಟ್ಟುಗಳ ಹಾಕಿದ್ರೆ ಖಂಡಿತವಾಗ್ಲೂ ಇದರ ಮುಖಾಂತರ ನನ್ನ ಮಗನೋ ಅಥವಾ ನನ್ನ ಮಗಳೋ ಕರೀತಾ ಇದ್ದಾರೆ ಅಂತ ಹೇಳಿ ಖಂಡಿತ ನಿಮ್ಮ ಮನೆಯ ಬಾಗಿಲಿಗೆ ಬಂದು ನಿಮಗೆ ಎಚ್ಚರಿಕೆಯನ್ನು ಕೊಟ್ಟು ನಿಮಗೆ ಯಾವ ಸಂದರ್ಭದಲ್ಲಿ ಯಾವ ಸಮಸ್ಯೆಗಳಾಗುತ್ತೆ ಅದಕ್ಕೆ ಕನಸಿನ ಮುಖಾಂತರವೇ ಕೆಲವರಿಗೆಲ್ಲ ಪರಿಹಾರಗಳನ್ನು ಮಾಡ್ತಾಳೆ. ಇಲ್ಲದೆ ಇದ್ರೆ ಅವಳು ನಮ್ಮಂಥವರ ವಿಡಿಯೋದ ಮುಖಾಂತರವೂ ಸಮೇತ ನಿಮಗೆ ಒಂದು ಪರಿಹಾರಕ್ಕೆ ದಾರಿಯಾಗುತ್ತೆ ಅಂತ ಹೇಳ್ತೀನಿ. ಯಾವಾಗ ಆ ತಾಯಿ ಮೊದಲನೇ ನವದುರ್ಗೆಯರ ಹೆಸರುಗಳನ್ನು ಹೇಳೋಣ ಇವತ್ತು. ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಲರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ, ಮಹಾ ಮಹಾಗೌರಿನೇ. ಈ ಹೇಗೆ ನವಗ್ರಹಗಳು, ನವಧಾನ್ಯಗಳು, ನವನಿಧಿಗಳು, ನವದುರ್ಗೆಯರು, ನವಶಕ್ತಿಯರು ಅಂತ ನಾವು ಏನಿದೆ ಅವೆಲ್ಲವೂ ಅತ್ಯಂತ ವಿಭಿನ್ನವಾಗ ವಿಭಿನ್ನವಾಗಿರುವಂಥದ್ದು. ಇದೆಲ್ಲ ದೇವಿ ಮಹಾತ್ಮೆ ಅಥವಾ ದೇವಿ ಪೂಜೆ ಅಥವಾ ನವಾವರಣ ಪೂಜೆ ಅಥವಾ ನವಾವರಣ ಮಂತ್ರ ಜಪದಲ್ಲಿ ಬಹಳ ವಿಶಿಷ್ಟವಾಗಿರೋದು ಅಂತ. ಯಾಕಂದ್ರೆ ನಮ್ಮ ದೇಹ ಸಮೇತ ನವದ್ವಾರಗಳಿಂದ ಕೂಡಿರುವಂಥದ್ದು ಅಂತ. ಹಾಗಾಗಿ ನಮ್ಮ ನವರಾತ್ರಿಯ ಸಂದರ್ಭದಲ್ಲಿ ಹೊಸತು ಜೊತೆಗೆ ನವ ಅಂದ್ರೆ ಸಂಸ್ಕೃತದನ್ನ ಹೇಳಿದೆ ಹೊಸತು ಜೊತೆಗೆ ಒಂಬತ್ತು ದಿನಗಳ ಕಾಲ ನಾವು ಈ ತರ ದೀಪವನ್ನ ಇಟ್ಟು ಆರಾಧನೆಯನ್ನ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಮೂಲಾಧಾರ ಚಕ್ರ ಜಾಗೃತ ಆಗುತ್ತೆ ಅಂತ ಹೇಳ್ತೀನಿ. ಸಂತಾನಕ್ಕಾಗಿರ್ಬೋದು, ವಿವಾಹದ ಯಾವುದೇ ಸಮಸ್ಯೆ ಇರಲಿ ಅದಕ್ಕೆ ನಿಮಗೆ ಪರಿಹಾರಕ್ಕೆ ದಾರಿ ಆಗುತ್ತೆ. ಇವತ್ತು ದೀಪ ಆದ ನಂತರ ನೀವು ಮಾರನೆಗೆ ತೆಗೆದು ತೊಳೆದಿಟ್ಕೋಬೇಕಾಗುತ್ತೆ ಅಥವಾ ಶುಚಿ ಮಾಡಿ ಯಾವ ಪದ್ಧತಿಲಿ ನೋಡಿ, ಬಿಸಿನೀರು ಹಾಕಿ ಆ ಮಣ್ಣನ್ನ ಮಣ್ಣಿನ ದೀಪ ತೊಳ್ಕೊಳ್ಳಿ ಅಥವಾ ಬೆಳ್ಳಿದು ನಿಮ್ದು ಹೇಗಿದೆ ಅದನ್ನು ತೊಳ್ಕೊಂಡು ಮತ್ತೆ ಮತ್ತೆ ನಾಳೆಗೆ ಸೇಮ್ ಸಾಯನ ಸಂಜೆ ಅಥವಾ ಮುಸ್ ಏನು ಆರು ಗಂಟೆಯ ನಂತರ ರಾತ್ರಿಯ ಕಾಲದಲ್ಲಿ ಮತ್ತೆ ಇದೇ ರೀತಿ ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ಶುಭ ಆಗುತ್ತೆ. ಆದರೆ ಎಲ್ಲೋ ಹೋಗಿ ಮಾಂಸಾಹಾರ ಸೇವನೆ ಮಾಡುವಂಥದ್ದು ಅಥವಾ ಎಲ್ಲೋ ಹೋಗಿ ಏನೋ ತಿನ್ಕೊಂಡು ಬರುವಂಥದ್ದು ಅದೆಲ್ಲವನ್ನು ಸಮೇತ ನೀವು ಮಾಡಬೇಡಿ. ಯಾಕಂದ್ರೆ ಈ ಒಂಬತ್ತು ದಿನಗಳ ಕಾಲ ಎಷ್ಟು ದಿನ ನೀವು ಆ ಒಂದು ಆಧ್ಯಾತ್ಮಿಕವಾಗಿ ಆ ತಾಯಿಯನ್ನ ನೆನೆಸ್ಕೊಂಡು ನಿಮ್ಮ ಸಮಸ್ತ ಕಷ್ಟಗಳನ್ನು ದೀಪದ ಮುಂದೆ ಹೇಳ್ತಿರೋ ಖಂಡಿತವಾಗ್ಲೂ ನಿಮಗೆ ಒಳಿತಾಗುತ್ತೆ ಅಂತ ಹೇಳ್ತಾ, ಆದಷ್ಟು ಮಡಿ ಮೈಲಿಗೆ ಇವೆಲ್ಲವನ್ನ ನೋಡ್ಕೊಳ್ಳಿ. ಎಲ್ಲೋ ಹೋಗಿ ಬಚ್ಚಲ್ ಮನೆಗೆ ಹೋಗುವಂಥದ್ದು, ಯಾರ್ದೋ ಮನೇಲಿ ಹೋಗಿ ಮಲ್ಕೊಳ್ಳುವಂಥದ್ದು, ನಾಳೆ ಬಂದು ಮಾಡ್ಬಿಟ್ರೆ ಆಯ್ತು, ಇದೆಲ್ಲ ಇಟ್ಕೋಬೇಡಿ. ಒಂಬತ್ತು ದಿನಗಳ ಕಾಲ ಶುಚೀರ್ಭೂತರಾಗಿ ಆ ತಾಯಿಯನ್ನ ನಿಮ್ಮ ಮನೆಯೊಳಗಡೆ ಬರ ಮಾಡಿಕೊಂಡು ನೀವು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾವ ಸಮಯದಲ್ಲಿ ದೀಪ ಹಚ್ಚೋದು ಅಂತ ಕೇಳಿದಿರಿ, ಆರು ಗಂಟೆಯ ನಂತರ ಹಚ್ಕೊಳ್ಳಿ. ಯಾಕಂದ್ರೆ ನೀವು ಸಂಜೆ ಆ ಐದೂವರೆ ಆರು ಗಂಟೆಗೆಲ್ಲ ನೀವು ಶುಚಿರ್ಭೂತರಾಗಿ ಒಂಚೂರು ಸಿಹಿ ಪೊಂಗಲು ಹಾಗೆ ನೀವು ಕೂತ್ಕೊಳ್ಳುವಂಥ ಜಾಗ ಎಲ್ಲ ಶುಚಿ ಮಾಡಿಕೊಂಡು ಒಂದು ದೀಪವನ್ನು ಇಟ್ಕೊಳ್ಳೋಕೆ ಒಂದು ಅರ್ಧ ಗಂಟೆ ಸಮಯನೇ ಬೇಕಾಗುತ್ತೆ ಅಂತ ಅನ್ಕೊಳ್ಳಿ. ಜೊತೆಗೆ ವೀಳ್ಯದೆಲೆ, ಬಾ ಏನು ಹಣ್ಣು ಇವೆಲ್ಲವನ್ನು ನೈವೇದ್ಯವನ್ನು ಸಾಧ್ಯವಾದಷ್ಟು ತಾಯಿಗೆ ಇಟ್ಟು ಪ್ರೀತಿಪೂರ್ವಕವಾಗಿ ನಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೇನೇ ಮತ್ತೆ ಇವತ್ತು ಸಂಜೆ ಮತ್ತೆ ಇನ್ನೊಂದು ಲೈವ್ ವಿಡಿಯೋದಲ್ಲಿ ಮತ್ತೆ ಇನ್ನೊಂದು ಹೊಸ ವಿಚಾರದೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು.